ಹಲೋ ಹಲೋ, ಏನಪ್ಪ ಅಣ್ಣಗಳು ಏನ್ ಮಾಡಕತ್ತೀರ? ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರೊತ್ತು ಪೂಜೆ ಮಾಡುವೆ ಪೂಜಾರಿನಾಗುವೆ, ಪೂಜಾರಿನಾಗುವೆ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನು ಹರದೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನು ಹರದೇನ. ದೇವಾನು ದೇವತೆಗಳು ಒಂದಾಗಲಿಲ್ಲ, ನಾವೆಲ್ಲಿ ಒಂದಾಗಬೇಕು ಮಾನವರು. ಈ ಕಲಾವಿದರಾದೇನ ನಾ ಕಳ್ಕೊಂಡ ಕುಂತೇನ, ಈ ಕಲಾವಿದರಾದೇನ ನಾ ಕಳ್ಕೊಂಡ ಕುಂತೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆನು ಹರದೇನ. ದೇವಾನು ದೇವತೆಗಳು ಒಂದಾಗಲಿಲ್ಲ, ನಾವೆಲ್ಲಿ ಒಂದಾಗಬೇಕು ಮಾನವರು. ಈ ಕಲಾವಿದರಾದೇನ ನಾ ಕಳ್ಕೊಂಡ ಕುಂತೇನ, ಈ ಕಲಾವಿದರಾದೇನ ನಾ ಕಳ್ಕೊಂಡ ಕುಂತೇನ. GH camp ನನ್ನೂರ ನಂಬಲಿಲ್ಲ ಹುಡುಗ್ಯಾರ, GH camp ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲ ದೂರ. GH camp ಹುಡುಗನ ಮರಿಬ್ಯಾಡ ನನ್ನ ಚಿನ್ನ, GH camp ಹುಡುಗನ ಮರಿಬ್ಯಾಡ ನನ್ನ ಚಿನ್ನ. ನಾ ಬಾಳ ಹಚ್ಕೊಂಡೇನ ಕೇಳ ನಿನ್ನ ಗೆಳತೀನ, ನಾ ಬಾಳ ಹಚ್ಕೊಂಡೇನ ಕೇಳ ನಿನ್ನ ಗೆಳತೀನ. GH camp ಹುಡುಗನ ಮರಿಬ್ಯಾಡ ನನ್ನ ಚಿನ್ನ, GH camp ಹುಡುಗನ ಮರಿಬ್ಯಾಡ ನನ್ನ ಚಿನ್ನ. ಅಲ್ಲ, ಮೊನ್ನೆ ಬಂದಾಗ ಒಳ್ಳೆ ಜಿಂಕಿ ಮರಿ ಹಂಗೆ ಕುಣಿದಾಡ್ಕೊಂಡ್ ಬಂದ್ಲ ಆ ಬಂಗಾರಿ. ತನ್ನ ಹಳೆ ಬಿಂದಿಗೆ ಕೊಡ್ತೀನಿ ಅಂತೇಳಿ ಇಲ್ಲಿ ತನಕ ಕಣ್ಣಿಗೆ ಕಂಡಿಲ್ಲ. ನೋಡ್ರಪ್ಪ ಅಣ್ಣ, ಆಕಿನ ಎಲ್ಲಾರು ಬಂಗಾರಿನ ನೋಡಿಲ್ಲ? ಎಲ್ಲ ಎಲ್ಲ ನನ್ನ ಕಣ್ಣಿಗೆ ಕಾಣಲ್ಲ ಮರಕ್ಕೆ. ವಾ ಬಾ ಬಾ. ಅಲ್ಲ, ನಾ ಬರ್ತೀನಿ ಅಂತೇಳಿ ಸೆಡ್ನಾಗದಳೇನು? ಏ ಬಾ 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 ಬಾ. ಭಾಳ ರೆಡಿಯಾಗಿ ಬರ್ತದ ತಡಿ ಸ್ವಲ್ಪ.
ಹಿಂಡು.
ಪದ್ರಿ ಯಾವ್ದು ಅದನ್ನ ಇದನ್ನ? ಹೋ ಬಾ ಬಾ ಬಂತಪ್ಪ ಬಂಗಾರಿ.
ಹೇಳ್ ಬಡ್ಸಿ ನಾನ ಕೆಲಸಕ್ಕ ನಡದ್ರ, ಹೇಳ್ ಬಡ್ಸಿ ನಾನ ಕೆಲಸಕ್ಕ ನೋಡ್ತಾನೋ ವಾಟೋ ಮವ ನನ್ನ, ನೋಡ್ತಾನೋ ವಾಟೋ ಮವ, ನೋಡ್ತಾನೋ ವಾಟೋ ಮವ ನನ್ನ, ನೋಡ್ತಾನೋ ವಾಟೋ ಮವ.
ಎತ್ತೆತ್ತಿ ಒಗಿತಾಳ ಎಳೆಯ ಸಂಟ, ಮರಗಾಕ ಹಚ್ಚಾಳ ಹುಡುಗರ ಹಾಟ. ಎತ್ತೆತ್ತಿ ಒಗಿತಾಳ ಎಳೆಯ ಸಂಟ, ಮರಗಾಕ ಹಚ್ಚಾಳ ಹುಡುಗರ ಆಟ. 16 ತುಂಬ ಎತ್ತ ಎಷ್ಟಾರ ಕೊಡ್ತಾ ಪೋಸ, ಕೊಟ್ಟ ಕೆಂಪ ರೋಜ, ಮಾಡೀನಿ ಪ್ರಪೋಸ. ನನ್ನ ಪ್ರೀತಿ ಒಪ್ಪಿಕೊಂಡ ಕೂಡಿ ಚಳ ಮೌನಿ ರಜ. ಎತ್ತೆತ್ತಿ ಒಗಿತಾಳ ಎಳೆಯ ಸಂಟ, ಮರಗಾಕ ಹಚ್ಚಾಳ ಹುಡುಗರ ಆಟ. ಎತ್ತೆತ್ತಿ ಒಗಿತಾಳ ಎಳೆಯ ಸಂಟ, ಮರಗಾಕ ಹಚ್ಚಾಳ ಹುಡುಗರ ಆಟ. 16 ತುಂಬ ಎಸ ಎಷ್ಟಾರ ಕೊಡ್ತಿ ಪೋಸ, ಕೊಟ್ಟ ಕೆಂಪ ರೋಸ, ಮಾಡೀನಿ ಪ್ರಪೋಸ. ನನ್ನ ಪ್ರೀತಿ ಒಪ್ಪಿಕೊಂಡ ಕುಡಿ ಚಳ ಮೌನಿ ರಸ. ಎತ್ತೆತ್ತಿ ಒಗಿತಾಳ ಎಳೆಯ ಸಂಟ, ಮರಗಾಕ ಹಚ್ಚಾಳ ಹುಡುಗರ ಆಟ.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರ್, ಸೊಂಟದ ಆಸೆ ಪಾಸೆ ಇನ್ನು ಡೇಂಜರ್. ಸೊಂಟ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ, ಸೊಂಟ ಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ, ನಿಮ್ಮ ಕಣ.
ನೀ ಏನ ಸುದ್ದದಿಯ ಕಾಕನ ಜೋಡದಿಯ, ಬ್ಯಾಡ ಅಂತ ಬಿಟ್ಟನ ಹೇಳಬರದಂತ ರಡಿಯ. ಬೈಬೇಡ ಎತ್ತಿ ಉರಿತೈತಿ ನನ್ನ ನೆತ್ತಿ, ನಿನ್ನ ಮಗಳು ನಾನು ಮಾಡಿದ ಬಾಳೈತಿ.
ಅವ ಬರ್ದವ ಹಾಡ್ದವ ಸಾಯ್ಬೇಕು ನೋಡಿ ಇವನ್ ಹಾಡ ಕೇಳಿ.
ಹಾ, ಹೆಂಗೈತೆ?
ಏ ಭಾರಿ ಐತಿ.
ಹಾ, ಮಾಳವಣ್ಣ ಸಾಂಗದ.
ನೀ ಯಾರ್ದ?
ಮಾಳು ಮಾಳು ನಿಪ್ನ ಗೊತ್ತಲ್ಲ?
ನೀ ಅವ್ರ ಅಭಿಮಾನಿ ನೀ?
ಹಪ್ಪಟ್ಟ ಅಭಿಮಾನಿ ಅದಿಲ್ಲ ಹುಡುಗಿ ನಾನು.
ಎಲ್ಲಾರ ಅಭಿಮಾನಿ ಅಪ್ಪ ನಮ್ಗೆ, ಅವ್ರು ಇವ್ರು ಅಂತಲ್ಲ ಕಲಾ.
ಹೇ, ನಾವ್ ಒಮ್ಮೆ ಅಭಿಮಾನಿ ಇಟ್ರ ಆತ, ಅವ್ರ ಇವ್ರು ಹೋಗಂಗಿಲ್ಲ. ಒಮ್ಮೆ ಹೆಸರಿಟ್ರೆ ಮುಗೀತೆ.
ಅಯ್ಯ ಅಪ್ಪ ಗೊಟ್ಟಿದ್ರ ನೀತಿಲ್ಲ ಇರ್ತಿದ್ದೆ, ಮೆಚ್ಚಿದೊಡಗಿನ ನಂಬಿ ಬರ್ತಿದ್ದೆ. ಅಪ್ಪ ಗೊಟ್ಟಿದ್ರ ನೀತಿಲ್ಲ ಇರ್ತಿದ್ದೆ, ಮೆಚ್ಚಿದೊಡಗಿನ ನಂಬಿ ಬರ್ತಿದ್ದೆ. ನಾಚಿಕೆ ಬರಬೇಕ ಬ್ಯಾರೆ ತಗಿನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ. ನಾಚಿಕೆ ಬರಬೇಕ ಬ್ಯಾರೆ ತಗಿನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ, ಮಾಡಾಕ, ಪ್ರೀತಿ ಮಾಡಾಕ. ಮರತಿ ಓನ್ಯಾನ ಪ್ರೀತಿ, ನೀನಾಗೆ ಮಾಡಿದ ಪ್ರೀತಿ, ಮರತಿ ಓನ್ಯಾನ ಪ್ರೀತಿ, ಪ್ರೀತಿ ಪ್ರೀತಿ ಮರತಿ ಮರತಿ.
ಅದ ಹಂಗಲ್ಲ, ಅದ ಹಂಗಲ್ಲ, ಪ್ರೀತಿ ಅಲ್ಲ. ಇಲ್ಲಿ ಕೇಳ, ಇಲ್ಲಿ ಕೇಳ, ಇಲ್ಲಿ ಕೇಳ. ನಿನ್ನ ಚಿಂತ್ಯಾಗ ಆಗೀನಿ ಸಣ್ಣ, ಹಗರಿಲ್ಲದೆ ನೀ ನಾಟಕದ ಎಣ್ಣ. ನಿನ್ನ ಚಿಂತ್ಯಾಗ ಆಗೀನಿ ಸಣ್ಣ, ಹಗರಿಲ್ಲದೆ ನೀ ಹೈಸ್ಕೂಲ ಎಣ್ಣ. ಹೂಸರ ಬಳ್ಳಿ ಹಂಗ ತಾಸಿಗೊಮ್ಮೆ ಬದಲಾಸತಿ ನಿನ್ನ ಬಣ್ಣ, ನಿನ್ನ ಬಣ್ಣ, ನಿನ್ನ ಬಣ್ಣ, ನಿನ್ನ ಬಣ್ಣ.
ಇರೋದೆಲ್ಲ ಹಾಲಲ್ಲ ಚಿನ್ನ, ಹಂಗ ತಿನಿಸಿದಿ ಕಾಲಲ್ಲ ಮಣ್ಣ. ಬ್ಯಾಡದ ಹೋದ ಮೇಲೆ ಗೆಳತಿ ನನ್ನ ಸಂಗ ಬಿಟ್ಟೇನ, ನೀ ಬಿಟ್ಟೇನ.
ಬ್ಯಾಡ ಬ್ಯಾಸರದಿ ಅವ್ರಿಗೇನು. ಇನ್ ಯಾಕಿರ್ಬೇಕು ನನ್ನ ಜೀವನ?
ಇದು
ಯಾವ್ದ್ರ ಕಡ್ಲಿ ಗಿಡ ಕೂರ್ಲಕ್ಕ ಒಂದ್ ಸಾಯ್ತೀನಿ.
ಎಬ್ಸ್ತಲ್ಲ.
ಏ ಎಬಸ್ಬೇಕು ನೋಡಲ್ಲೇ, ಎಬಸಾಕತ್ತಾರ ಹಿಂದ ನಿಂತು. ಎಬಸ್ ಎಬಸ್ ಕ್ವಾಡಿ ಎಳ ಕ್ವಾಡಿ ನಿಂದ್ರ.
ನಂದು ಉರ್ಪಿದ್ದೈತಿ. ಹಾ ಹೇಳ.
ಅಲ್ಲ ಅಲ್ಲೇ ಎಲ್ಲಿ ಹೋಗಿದ್ದಿ ನೀನು? ಎಲ್ಲಂತ ಹುಡುಕ್ಯಾಡೋದು? ಹುಡುಕ್ ಹುಡುಕ್ ಸಾಕಾತ್ ನೋಡ ನನಗ. ಎಲ್ಲಿ ಹೋಗಿದ್ದಿ ಕರೆ ಹೇಳು.
ಲೇ ಹುಡುಗಿ, ಅಲ್ಲಿ ಹುಲ್ಲಿ ಯಾಕೆ ಹುಡುಕಾಡಿದ್ದೆ?
ಹಾ
ಅರ್ಜೆಂಟ್ ಇದ್ರೆ ನಮ್ ಗುಜರಾತ್ ಕಡೆ ಬರ್ಬೇಕಾಯ್ತ.
ನಾ
ಗುಮ್ಮಿ ಕೇಳಿಸ್ತಿದ್ದಲ್ಲ ಬೇಯಿಸಿ.
ಏನ್ ಮಾಡಿ ಕಳಿಸ್ತಿದ್ದಿ?
ಗುಮ್ಮಿ ಗುಮ್ಮಿ ಅಂದ್ರ ರಿಪೇರಿ ಮಾಡಿ ಕೊಡ್ತಾನೆ ಅಂದೆ ಲೇ ಹುಡುಗಿ.
ಹಂಗಾರ ನಾನು ಬ್ಯಾರೆ ಅದಾನ ಗುಮ್ಮಸ್ಕೊಳ ಹೆಣ್ಣಲ್ಲ.
ನಾವು ಎಲ್ಲ ನಮ್ಮ ಬಾಸಿ ಬಾಸಿ ಬರ್ತೀನಿ ನಮ್ಮ. ಹಾ, ನಾ ಬಿಡ್ತಾನ.
ಹಾ ಬಾ ನೋಡೋಣ.
ಹೌದಾಳ?
ಅಯ್ಯ ನಮಸ್ಕಾರ ಬಾಯ್. ನಾ ಯಾಕೆ ನಿನ್ನ ಗುಜ್ರಿ ಅಂಗಡಿ ಬರ್ಲಿ, ಅದ ನಿನ್ನ ಹುಡ್ಕೊಂಡು ಬರ್ಲಿ?
ಆಯ್ತ ಏನ? ಹಾ ಹಾ.
ಇಲ್ಲೇ ತಂದಿನಿ ತಗೋ ನನ್ನ ಕೂಡ. ಇದನ್ನೇನ್ ರಿಪೇರಿ ಮಾಡ್ತೀವೋ ಏನ ಅಲ್ಲೇ ತಗೊಂಡು ಹೋಕೆ ಗುಜ್ರಿ ಅಂಗಡಿಗೆ ನೋಡು.
ಲೇ ಹುಡುಗಿ, ನಿನ್ನ ಕೈಯಾಗ ಹಿಡ್ಕೊಂಡು ನೋಡಂದ್ರೆ ಹೆಂಗ್ ನೋಡಲಿ? ತವ ನನ್ನ ಕೈಯಾಗ ಕೊಟ್ಟೆ ಅಂದ್ರ ಸರಿಯಾಗಿ ತಾಳ ಬುಡ ನೋಡಿ ರಿಪೇರಿ ಮಾಡಿ ಕೊಡ್ತೀನಿ ಲೇ ಹುಡುಗಿ.
ಹೌದು, ನಮ್ದು ನಿಮ್ಮ ಕೈಯಾಗ ಕೊಟ್ಟಾಗನ ನಿಮ್ಗ ಅದನ್ನ ಒಳ ಕೈ ಹಾಕಿ ನೋಡ್ದಾಗನ ಸಮಾಧಾನ ಆಕೈತೆ, ಹೌದಿಲ್ಲ?
ಲೇ ಹೌದ್ರಿ, ನಾವು ಕೈ ಹೌದ್ರಿ, ನಾವು ಯಾವ ತೂಕದಾಗ ಐತಿ ಯಾವ ಲೆಕ್ಕದಾಗ ಐತಿ ನಮ್ಗೆ ಹೆಂಗ್ ತಿಳಿಬೇಕ? ಅದು ಏನ್ ತೂತ್ ಬಿದ್ದು ತಟ ತಟ ಅಂತ ಸೊರಾಡ್ತಾ ಇತ್ತು, ಏನ್ ತೂತ್ ಮುಚ್ಚಲಷ್ಟು ಆಗಲಾಗೈತೆ ನೋಡಿ ಹೇಳ್ತೀನಿ ಮೇಡಮ.
ಅಂದ್ರ ನೀವು ತಳ ಬುಡ ಎಲ್ಲಾ ನೋಡೇ ವ್ಯವಹಾರ ಮಾಡ್ತೀರ ಅಂದಂಗಾತು.
ಹೌದ್ರಿ ಮೇಡಮ, ಬಿಂದಿಗಿ ಬಂದೋಬಸ್ತ್ ಗಟ್ಟಿ ಮುಟ್ಟಿ ಆಗಿರ್ತೈತೆ ಅಂದ್ರ ಅದ್ರ ಕಿಮ್ಮತ್ ಬೇರೆ, ತಳ ಹೊಡ ಸಿಕ್ಕಲೆ ಸೊರಾಡ್ತೈತೆ ಅಂದ್ರ ಅದ್ರ ರೇಟ್ ಬೇಡ. ಕೊಡ್ರಿ ನೋಡ್ತಾನೆ ಮೇಡಮ.
ನೋಡು. ಓ ಏನು
ಏನ ಆಗ್ಲೇ ಯಾರ ರೂಪ್ ಏನ?
ಏ ರುಬ್ಬಿಸ್ಕೊಳ, ನಾವೆಲ್ಲ ರುಬ್ಬಿಸ್ಕೊಳಂಗಿಲ್ಲ ನೋಡು.
ನಾನು ಕಣ್ಣಿಗೆ ಕಾಣ್ತದ ಏನ್ ನೋಡಂದಿ?
ಏನ್ ಕೊಡ ಎಲ್ಲ ಮ್ಯಾಗಿಂದ ಆಟದ ಹರ್ದೈತಿ, ಒಳಗ ಗಟ್ಟಿ ಐತಿ.
ಕಾಣ್ತಿಲ್ಲ ನೋಡ್ಗ, ಕಂಠ ಹರಿದು ಬಿಡತಿ. ಅಯ್ಯೋ ನೀನ್ಗ ಏನಿಲ್ಲ ಮುಗೀತೆ. ಅಲ್ಲ ಲೇ ಹುಡುಗಿ, ಮ್ಯಾಗಲ್ ಅಲ್ಲ ಮ್ಯಾಗಲ್ ಕಂಠನ ಹರ್ದೈತಿ, ಒಳಗೆ ಹೆಂಗ್ ಚಲೋ ಇರ್ತದ?
ಹಾ ನೋಡು ಒಳ ಕೈ
ನಾನು ಪೂರ ಇದಾಗಿ ಐತ್ ಬಿಡ್ರಿ ಅದ.
ಬಾಯ್ ಒಳ ನೋಡ ತಗದು.
ಜೊತೆಗೆ ತಳ ಪೂರ ಮೆತ್ತಗಾಗ್ಬಿಟ್ಟೈತ್ರಿ ನಿಮ್ದ.
ಹೌದಾ?
ಹೌದು
ನೀ ತಗೊಂಡು ಅದನ್ನ ಗಟ್ಟಿ ಮಾಡ್ಕೊಡಲ್ಲ.
ಹೌದ್ರಿ, ಇದು ಬಿಂದಿಗೆ ಎಷ್ಟು ದೊಡ್ಡದೈತಿ ಅನ್ನೋದು ಲೆಕ್ಕ ಬರಂಗಿಲ್ಲ.
ಹಾ
ಅದನ್ನ ಹೆಂಗ್ ಉಪಯೋಗ ಮಾಡ್ಯಾರ ಅನ್ನೋರ್ ಮೇಲೆ ಲೆಕ್ಕ ಇರ್ತೈತಿ ನೋಡ್ರಿ ಮೇಡಮ.
ಅಂದಂಗೆ ಎಷ್ಟು ಕೊಡ್ತೀಯ ಅದಕ್ಕ?
ಇದಕ್ಕ 100 ರೂಪಾಯಿ ಹೆಚ್ಚಾಗತ್ ನೋಡ್ರಿ.
ಹೌದಲ್ಲೇ ಮೂಳ ಹಳೆ ಮೂಳ, ಇಂಥ ದೊಡ್ಡ ಕೊಡಕ ಎಷ್ಟು ಬರೀ 100 ರೂಪಾಯಿ ಕೊಡ್ತೀಯ? ಏ ಭಾಳ ಶಾನೆ ಅವದಿ ಓಯ್ ದೋಸ್ತ, ಇದು ಆಗೋದಿಲ್ಲ, ಜಾಗ ಖಾಲಿ ಮಾಡಿ.
ರೀ. ಇದನ್ನ ಯಾಕೆ ರಿಪೇರಿ ಮಾಡಿಸ್ತೀರಿ? ನೀವ್ ಎಷ್ಟು ರಿಪೇರಿ ಮಾಡಿಸಿದ್ರ ರಿಪೇರಿ ಆಗ್ಲಾರದಷ್ಟು ಆಗ್ಲಾಗೈತಿ ನಿಮ್ಮ ತಳದ ಕಂಠ.
ಅಲ್ಲ ಹುಚ್ಚ ಹಳೆ ಹುಚ್ಚ, ನನಗೆ ಕೊಡಕ ನೀ ಹೆಸರಿಡ್ತೀಯ ಮಗನ?
ಏನ ನೋಡ್ಗ ಇಲ್ಲೇ ಇದ ಹೇಳ್ಬೇಕಂತ ಮಾಡಿದೆ.
ಅಯ್ಯಯ್ಯ
ಇದ ನಮ್ಮ ಕುಷ್ಟಗಿ ಕುಂಟಾವತ್ತದಳ ತಗ್ನೋಣೆ ಹಾಕಿದ ಕಂಟ ಅರ್ಧಂಗ ಆಗೈತ್ಲೆ ಹುಡುಗಿದ.
ಬಟ್ ನಿನಗ ಅರ್ಧದ ಗಾವ ಆಗೋದಿಲ್ಲನ?
ಆ?
ಗಟ್ಟಿರ್ಬೇಕ ನಿನಗ.
ಹೌದು ಮತ್ತೆ.
ಅಲ್ಲ ಮಗನ.
ನಮ್ದು ಏನಿದ್ರ original original.
I ದೋಸ್ತ, ನಿನಗ್ ಮಾಡಕ್ ಬರ್ತಿಲ್ಲ ರಿಪೇಲ, ಅದನ್ನ ಹೇಳ ಮೊದಲು.
ರಿಪೇರ್ ಮಾಡಿ ಕೊಡ್ತೀರಿ?
ಅದೇನ ಅಂತಾರಲ್ರಿ ಹಿರಿಯರು, ಕೈಲಾಗದ.
ತಡ್ಕ ತಡ್ಕವ್ರಿ, ಇಷ್ಟ ಯಾಕೆ ಅವಸರ ಮಾಡ್ತೀರಿ?
ಹಾ, ಅದೇನ ಅಂತಾರಲ್ರಿ, ಕೈಲಾಗದವ ಮೈ ಪರ್ಚ್ಕೊಂಡಂತ. ನಿನಗ ರಿಪೇರಿ ಮಾಡಾಕ ಆಗುದಿಲ್ಲ, ಬರೇ ಉದ್ರಿ ಮಾತು. ತಾ, ತಾ.
ತಡ್ರಿ ರಿಪೇರ್ ಮಾಡಿ ಕೊಡ್ತೀನಿ, ತಡ್ರಿ ತಡ್ರಿ ತಡ್ರಿ, ರಿಪೇರ್ ಮಾಡಿ ಕೊಡ್ತೀನಿ ತಡ್ರಿ.
ಹಾ, ತಗೋ, ಮಾಡಿಕೊಡು ಮತ್ತ ಮಾಡಿ.
ಯಾಕೆ ಇದನ್ನ ಸುಳ್ಳ ಇದ್ರೆ ಯಾಕೆ ರಿಪೇರ್ ಮಾಡಿಸ್ತೀರಿ?
ಹಾ, ಮತ್ತ?
ಸುಳ್ಳ ಇದ್ರೆ ಯಾಕೆ ರಿಪೇರ್ ಮಾಡಿಸ್ತೀರ ಅಂತ ನಾನು ನಿನಗೆ.
ಮತ್ ಬ್ಯಾಡ ಅಂತೇನ?
ಏ, ಬ್ಯಾಡ ಅಂದ್ರೆ ಯಾಕೆ ಸುಳ್ಳ ರಿಪೇರ್ ಮಾಡಿಸ್ತೀರಿ?
ರಿಪೇರಿ ಮಾಡ್ಸೋದ್ ಬೇಡ.
ನಿಮ್ಮಂತ ಹರಿಯದ ಹುಡುಗಿಯರಿಗೆ ರಿಪೇರ್ ಮಾಡೋದೇ ಕಲ್ಯಾಣ ಕೆಲಸ.
ಹಾ.
ಬಾ.
ಮತ್ತೇನ್ ಮಾಡೋಣ ಈಗ?
ಹಾ. ಅಲ್ಲಿ ಎಬಿಸ್ ಹೋಗೋಣ ಬಾ ಸಾಂಗ್.
ಏನು ಮಾಡೋಣ? ಏನ?
ಅದ.
ಯಬಸ್ ಯಬಸ್.
ಎಬ್ಸ.
ನಮ್ಮೂರ ಜಾತ್ರಾಗ.
ಏನ?